ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel JVSC vlogs. ಮೊನ್ನೆ ನಾನು ನಮ್ಮ ಚಿಕ್ಕಮ್ಮರ ಮನೆ ಕಡೆ ಹೋಗಿದ್ದೆ. ಅವತ್ತು ನಮ್ಮ ಚಿಕ್ಕಮ್ಮ ತೋತಾಪರಿ ಮಾವಿನಕಾಯಿ ಇರ್ತಾವಲ್ಲ, ಅದು ಹಣ್ಣಾಗಿದ್ದು ಅಲ್ಲ, ಈ ಕಡೆ ಡಾರ್ಗಾಯಿ ಎಲ್ಲ ಸ್ವಲ್ಪ ಹಣ್ಣಾಗಿರೋವಂಥದ್ದು, ಸ್ವಲ್ಪ ಡಾರಿ ಕಾಯಲ್ಲ, ಡಾರ್ಗಾಯಿ ಅಂತ ಹೇಳ್ತಾರಲ್ಲ, ಸ್ವಲ್ಪ ಹಣ್ಣಾಗಿರ್ತದಲ್ಲ, ಅದನ್ನು ಒಂದು 3-4 ಮಾವಿನಕಾಯಿ ಇದ್ವು ಅವ್ರ ಮನೆಯಲ್ಲಿ. 4 5-6 ಇದ್ದವು. ಅದರಲ್ಲಿ ಅವರು ಒಂದೆರಡನ್ನು ಒಂದು ಮೂರನ್ನು ಉಪ್ಪಿನಕಾಯಿ ಹಾಕಿದ್ರು. ಹಾಗೆ ಒಂದೆರಡು ಮಾವಿನಕಾಯಿನ ತುರಿದು ಇದು ಮಾವಿನಕಾಯ್ದು ಗುಳಂಬ ಅಂತ ಹೇಳ್ತಾರಲ್ಲ, ಕೊಳಂಬನ ಗುಳಂಬ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಮಾಡ್ತಾಯಿದ್ರು. ಆ ಎರಡು ಒಂದು ರೆಸಿಪಿನ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಡ್ತಾ ಇದ್ರಲ್ಲ, ಹೋಗಿದ್ದೆ, ಹಾಗೆ ನಾನು ಅದನ್ನು ಕೂಡ ಆ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ತೋತಾಪರಿ ಮಾವಿನಕಾಯಿನ ಒಂದು ಉಪ್ಪಿನಕಾಯಿ ಹಾಗೆ ಗುಳಂಬ, ಈ ಎರಡು ರೆಸಿಪಿನ ನಾನು ಇದೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಬರ್ರಿ ಇವಾಗ ನೋಡ್ರಿ, ಅವರು ತೋತಾಪರಿ ಮಾವಿನಕಾಯಿನ ತುರ್ಕೊಳ್ತಾ ಇದ್ದಾರೆ. ನೀವು ಮಾವಿನ ಹಣ್ಣಿನ ಕಲರ್ ನೋಡ್ಬೋದು, ಹಳದಿ ಆಗೈತಿ. ಯಾಕಂದ್ರೆ ಅದು ಪೂರ್ತಿ ಹಣ್ಣಾಗಿಲ್ಲ, ಅರ್ಧಂಬರ್ಧ ಹಣ್ಣಾಗೈತಿ ಅಷ್ಟೇ. ಸ್ವಲ್ಪ ಡಾರ್ಗಾಯಿ ಅಂತಾರಲ್ಲ ಅದಕ್ಕೆ ಅಷ್ಟೇ. 2 ತೋತಾಪರಿ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದಾರೆ. 1 ಕುಡುಕಿ ಬೆಲ್ಲ, 4 ಟೀ ಸ್ಪೂನ್ ಸಕ್ಕರೆ ಮತ್ತು 4 ಏಲಕ್ಕಿ ಕಾಯಿ ಇಟ್ಕೊಂಡಿದ್ದಾರೆ. ಮುಂದೆ ನೆಕ್ಸ್ಟ್ ಏನು ಮಾಡ್ತಾರೆ ಅದನ್ನ ನೋಡೋಣ ಬನ್ನಿ. ಬೆಲ್ಲ ಸಕ್ಕರೆನೂ ಹಾಕ್ತೀಯಾ? ಹ್ಞೂ, ಸಕ್ಕರೆ 4 ಚಮಚೆ, ದೊಡ್ಡ ಚಮಚದಲ್ಲಿ 4 ಚಮಚೆ, ಮತ್ತು ಬೆಲ್ಲ ಒಂದು ಕುಡುಕಿ ಬೆಲ್ಲ. ಈಗ ಇದು ಕರಗಿನ ಸೋಸ್ಕೆಂತೀಯನ ಒಂಚೂರು.
ಬೆಲ್ಲ ಕ್ಲೀನಾಗಿ.
ಒಂದಿಷ್ಟು ನೀರು. ಬೆಲ್ಲ ಕರಗ್ಬೇಕು, ಕರಗಲಿ. ಗ್ಯಾಸ್ ಬೆಲ್ಲ ಗಡ ಕರಗ್ತದೆ ಸ್ವಲ್ಪ ಆಯ್ತಾ, ಒಂದ ಕುಡಿಕಿ ಜಲ್ದಿ ಕರಗ್ತದೆ. ಈಗ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಹಾಕ್ಬಿಡೋದು, ಇದಕ್ಕೆ ಪಾಕಕ್ಕೆ ಹಾಕೋದು. ಹಾಕ್ ಏಲಕ್ಕಿ ಪುಡಿ.
ಕರ್ಗಾಕತ್ತೈತಿ, ಇನ್ನೊಂದು ಸ್ವಲ್ಪ ಹೊಡಿತೈತೆ ಅದು, ಎಂಟಿ ಗಡ ಹೊಡಿತೈತೆ ಅದು.
ನೋಡ್ರಿ, ಈಗ ತೋತಾಪುರಿ ಮಾವಿನ ಹಣ್ಣಿನ ಗುಳಂಬ ರೆಡಿ ಆಗ್ತಾ ಐತಿ. ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ.
ಒಂದಗಳು ಉಪ್ಪು. ಚೆನ್ನಾಗಿ ಈಗ ಬೆಲ್ಲ ಎಲ್ಲ ಕರಗ್ತು. ಒಂದಗಳು ಉಪ್ಪು ಹಾಕಿ ಸ್ವಲ್ಪ ಕೈ ಅಡ್ಚ್ಕೊಂಡು. ತುರಿದಿಟ್ಕೊಂಡಿರುವಂತಹ ತೋತಾಪುರಿ ಮಾವಿನ ಹಣ್ಣಿನ ಮಾವಿನ ತುರಿ ಈಗ ಬೆಲ್ಲದ ಪಾಕಕ್ಕೆ ಹಾಕ್ತಾ ಇರೋದು. ರಸ ಬಿಟ್ಕೊಂಡತ್ ನೋಡಿ, ಎಷ್ಟು ರಸ ಬಿಟ್ಕೊಂಡ. ಅಷ್ಟು ಬೆಲ್ಲ, ಒಂದು ಕುಡಿಕೆ ಬೆಲ್ಲ, ಅಷ್ಟು ಸಕ್ಕರೆ ಸಾಕಾಕತ್ತೆ ಅನ್ಸತ್ತೆ. ಯಾಕಂದ್ರೆ ಇದು ಸ್ವೀಟ್ ಐತಿ ಹಣ್ಣು, ಅಷ್ಟೇನು ಹುಳಿ ಇಲ್ಲ.
ಕಡಿಮೆ ಜಾಸ್ತಿ ತಿನ್ನೋರು ಸ್ವಲ್ಪ ಬೇಕಾದ್ರೆ ಹಾಕ್ಕೋಬೋದು.
ಸ್ವೀಟ್ ನೋಡ್ಬೋದು ಮತ್ತೊಂದು ಸತಿ, ಟೇಸ್ಟ್ ನೋಡ್ಕೊಂಡು ಹಾಕೋಬೋದು ಬೇಕಂದ್ರೆ. ಕೈನಾಗಿಂದು ರಸ ಬಿಟ್ಕಂತ ನೋಡು, ನೀರು ಬಿಟ್ಕಂತು. ಈಗ ಇದು ನೀರ್ನಾಗ ಬೆಂದ್ಕೋಬೇಕು. ಕುದಿಯಕ್ಕೆ ಸ್ಟಾರ್ಟ್ ಆಗೈತಿ ಈಗ. ಗ್ಯಾಸ್ ಮಾತ್ರ ಲೋ ಫ್ಲೇಮ್ನಾಗ ಇರ್ಬೇಕಿದು. ಮತ್ತಿಲ್ಲ ಅಂದ್ರೆ ಜೋರಾಗಿಟ್ಟ ತಳ ಹಿಡಿತೈತಿ, ಸೀದ್ ಬಿಡ್ತೈತಿ. ಅವಾಗ ಅವಾಗ ಮಗುಚ್ತಾನೆ ಇರ್ಬೇಕು ಹಿಂಗೆ, ಇಲ್ಲಾಂದ್ರೆ ಸ್ವಲ್ಪ ಹೊತ್ತು ಬಿಟ್ರೆ ತಳ ಹಿಡಿತೈತಿ. ಪಾತ್ರೆ ಅಲ್ಲ ಅದು ದಪ್ಪ ಐತಿ ತಳ, ಇದು ದಪ್ಪ ತಳದಾಗ ಇಟ್ಟದ್ದು ಚಲೋ ಆಗ್ತದೆ. ದಪ್ಪ ತಳ ಇರೋ ಪಾತ್ರೆಗ. ಆದ್ರೂ ಒಂದು ನಿಮಿಷ ಬಿಟ್ರೆ ನೋಡು, ಲೋ ಫ್ಲೇಮಾಗ ಐತಿ ಗ್ಯಾಸ್. ಒಂದು ಸ್ವಲ್ಪ ಹೊತ್ತು ಬಿಟ್ರೆ ಹಂಗೆ ತಳನೇ ಹಿಡ್ದು ಬಿಡ್ತೈತಿ. ತಿರ್ಗಿಸ್ತಾನೇ ಇರ್ಬೇಕು. ಅಲ್ಲ, ಒಂದು 50% ಬೇಯ್ತು, ನೀರು ಕಡಿಮೆ ಆತಲ್ಲ.
ಓಕೆ ನೋಡ್ರಿ, ತೋತಾಪುರಿ ಮಾವಿನ ಹಣ್ಣಿನ ಗುಳಂಬ ಕೂಡ ರೆಡಿ ಆಯ್ತು ಈಗ. ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡಿದರೆ. ಹಾಗೆ ಬನ್ನಿ, ಈಗ ನೆಕ್ಸ್ಟು ಅದೇ ತೋತಾಪುರಿ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅಂತ ನೋಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ ಅಂತ ಕೂಡ ನೋಡೋಣ.
ಕಾಳುಮೆಣಸು, ಮೆಂತೆಕಾಳು, ಜೀರಿಗೆ 1 ಟೀ ಸ್ಪೂನು. ಇವು ಎಷ್ಟು ಚಿಕ್ಕಮ್ಮ? ಒಂದು 50 ಗ್ರಾಮ್ ಅದಾವ?
ದೊಡ್ಡ ಚಮಚದಲ್ಲಿ ಒಂದು ಸ್ಪೂನ್.
ಅದಾವ, ಒಂದು 50 ಗ್ರಾಮ್ ಅದಾವ. 50 ಗ್ರಾಮ್ ಇಂಗು, 50 ಗ್ರಾಮ್ ಸಾಸಿವೆ, ಇಂಗು. ಎಣ್ಣೆ ಎಷ್ಟು ಚಿಕ್ಕಮ್ಮ ಇದು ಒಂದು?
ಎಣ್ಣೆ ಒಂದು 100 ಗ್ರಾಮ್ ಐತಿ.
100 ಗ್ರಾಮ್ ಎಣ್ಣೆ.
ಇದು ಒಳ್ಳೆಣ್ಣೆ, ಇದು ಎಂತ ಶೇಂಗಾ ಎಣ್ಣೆ.
ಈಗ ಕಾದಿರೋ ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದಾರೆ. ಇದು ಎಣ್ಣೆಯಲ್ಲಿ ಚಟಪಟ ಅಂದಮೇಲೆ ಇದು ಸ್ವಲ್ಪ ತಣ್ಣಗಾಗ್ಬೇಕು, ಆರಬೇಕಿದು. ಇದು ಯಾಕಂದ್ರೆ ಉಪ್ಪಿನಕಾಯಿಗೆ ಹಾಕೋದಲ್ಲ, ಹಾಗಾಗಿ ಇದು ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅಂದಮೇಲೆ ತಣ್ಣಗಾಗಬೇಕು. 100 ಗ್ರಾಮ್ನಷ್ಟು ಎಣ್ಣೆ ಇದೆ. ಹಾಗೆ ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಾಳುಮೆಣಸು, ಜೀರಿಗೆ, ಮೆಂತೆಕಾಳು, ಸಾಸಿವೆ, ಹಾಗೆ ಇಂಗು, ಇದನ್ನೆಲ್ಲ ಹಸಿಯಾಗಿ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಕತಿ. ಮಾವಿನಕಾಯಿ ಈಗ ಇಲ್ಲಿ ರೆಡಿ ಅದಾವೆ, ಹೆಚ್ಚಿದೆವು. ಇಷ್ಟು ಸಾಮಾನು ಈಗಾಗಲೇ ತೋರಿಸಿದ್ನಲ್ಲ, ಆ ಸಾಮಾನು ಈಗ ಜಾರಿಗೆ ಹಾಕಿ ಮಿಕ್ಸಿ ಮಾಡೋದು. ಇದೆಲ್ಲ ಹಸಿದೇ ಹಾಕೋದು, ಯಾವ್ದನ್ನೂ ಹುರಿಯಂಗಿಲ್ಲ. ಸಾಸಿವೆ, ಜೀರಿಗೆ, ಮೆಂತೆಕಾಳು, ಕಾಳುಮೆಣಸು ಮತ್ತು ಇಂಗು. ಇಂಗು ಇದಿಷ್ಟನ್ನು ಪುಡಿ ಮಾಡ್ಕೊಳೋದು. ಈಗ ಸಣ್ಣಗೆ ಮಾಡೋದು ಚಿಕ್ಕಮ್ಮ, ಏನು ಸಣ್ಣ ಹಂಗೆ ಸ್ವಲ್ಪ ತರಿ ತರಿ ಮಾಡೋದು?
ಸಣ್ಣಗೆ ಮಾಡ್ತೀವಿ.
ಓಕೆ, ಈಗ ನೋಡ್ರಿ, ಆ ಒಂದು ಹಸಿ ಮಸಾಲೆನ ಎಲ್ಲ ಹುರಿದು, ಸಾರಿ, ಹಸಿ ಮಸಾಲೆನ ಮಿಕ್ಸರಲ್ಲಿ ಪುಡಿ ಮಾಡಿ ಇಟ್ಕೊಂಡಿತ್ತಲ್ಲ, ಈ ರೀತಿ ಸಣ್ಣಕ್ಕಾಗಿ ಮಾಡಿಟ್ಕೋಬೇಕು. ಹಾಗೆ ಅದ್ರ ಜೊತೆಗೆ ಅಚ್ಚ ಖಾರದ ಪುಡಿ, ಉಪ್ಪಿನಕಾಯಿಗೆ ಖಾರ ಪುಡಿ ಹಾಕಲೇಬೇಕಲ್ಲ, ಹಾಗಾಗಿ ಆಮೇಲೆ ಈ ಸಾಸಿವೆ, ಜೀರಿಗೆ, ಎಣ್ಣೆ ಒಗ್ಗರಣೆ ಹಾಕಿದ್ವಲ್ಲ, ಅದು ತಣ್ಣಗಾಗಿತ್ತು, ಅದನ್ನು ಕೂಡ ಈಗ ಅದರಲ್ಲಿ ಹಾಕ್ತಾ ಇದ್ದಾರೆ. ಈಗ ಇದರಲ್ಲಿ ಬೆಳ್ಳುಳ್ಳಿ ಹಾಕಿದ್ದನ್ನು ನಾನು ತೋರಿಸಿಲ್ಲ. ಆ ಬೆಳ್ಳುಳ್ಳಿನ ಹಾಕಬೇಕು. ಎಷ್ಟಂದರೆ ಒಂದೆರಡು ಮಾವಿನಕಾಯಿಗೆ ಎರಡು ಬೆಳ್ಳುಳ್ಳಿನ ಬೇಳೆ ಮಾಡಿಕೊಂಡು ಜಜ್ಜಿ ಅದರಲ್ಲೇ ಹಸಿದೇ ಹಾಕ್ಬೇಕು, ಅದನ್ನು ಕೂಡ ಹಸಿದೇ ಹಾಕಬೇಕು. ಎಣ್ಣೆ ಕೂಡ ತಣ್ಣಗಾದ್ಮೇಲೆ ಹಾಕ್ಬೇಕು, ಬಿಸಿ ಇದ್ದಾಗಲೇ ಹಾಕಬಾರ್ದು. ಮತ್ತು ಪುಡಿ ಮಾಡಿಟ್ಕೊಂಡಿರುವಂಥ ಈ ಒಂದು ಮಸಾಲೆನ ಒಂದು 4-5 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಈಗ ಅಚ್ಚಿ ಖಾರದ ಪುಡಿ, ಸ್ವಲ್ಪ ಸ್ವೀಟ್ ಬೇಕು ಅನ್ನೋರು ಬೆಲ್ಲ ಹಾಕ್ಕೋಬೋದು, ಇಲ್ಲ ಅಂದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು. ಈಗ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದಾರೆ. ಅವರು ಮೊದಲೇ ಸ್ವಲ್ಪ ಮಸಾಲೆನ ಮಾಡಿಟ್ಕೊಂಡಿದ್ರಂತೆ, ಅದು ಸ್ವಲ್ಪ ಮಿಕ್ಕಿತ್ತು. ಅದನ್ನು ಖಾರ ಪುಡಿ ಜಾಸ್ತಿ ಹಾಕೋದು ಬೇಡ, ಅದನ್ನೇ ಮಸಾಲೆ ಎಲ್ಲ ಹಾಕ್ಬಿಡೋಣ ಅಂತ ಹೇಳಿ ಈಗ ಅದನ್ನು ಕೂಡ ಹಾಕ್ತಾ ಇದ್ದಾರೆ. ಈಗ ಚೆನ್ನಾಗಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ಉಪ್ಪನ್ನು ಹಾಕಬೇಕಾಕತಿ. ಹಾಕಿ ಮತ್ತು ಉಪ್ಪು ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ಹಾಗಾಗಿ ಈಗ ಎಲ್ಲವನ್ನು ಚೆನ್ನಾಗಿ ಕಲಸಿ, ಒಟ್ಟ ಕೈಯಿಂದ ಮುಟ್ಟಬಾರ್ದು ಒಟ್ಟ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಾಜಿನ ಬಾಟ್ಲಿಯಲ್ಲಿ, ಅಂದರೆ ಗಾಜಿನ ಭರಣಿಲಿ ತುಂಬಿಟ್ರೆ ಆಯಿತು. ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ಈ ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಎರಡು ಮೂರು ಥರ ಮಾವಿನಕಾಯಿಗಳು ಬರ್ತಾವಲ್ಲ, ಯಾವುದು ಇರ್ತೈತೋ ಅದ್ರಲ್ಲಿ ಅದನ್ನು ಒಂದು ಮಸಾಲೆ ಸ್ವಲ್ಪ ಎಲ್ಲ ಜಾಸ್ತಿ ಹಾಕಿ ಮಾಡಿದರೆ ಉಪ್ಪಿನಕಾಯಿ ಯಾವತ್ತೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರ್ತೈತಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ thank you.